Hi friends, welcome back to Shilpa's Culinary. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಾವು ಹಬ್ಬಕ್ಕೆ ಉಂಡೆಗಳೆಲ್ಲ ಮಾಡಿ ಆಯಿತು, ಕಲ್ತಿದ್ದಾಯಿತು. ಇನ್ನು ನಾವು ಖಾರವಾಗಿರೋದೇನಾದರೂ ಒಂದು ಖಾದ್ಯ ಮಾಡಬೇಕಲ್ವ, ಅದಕ್ಕೆ ಚಕ್ಲಿ ಮಾಡೋಣ ಅಂತ. ಚಕ್ಲಿಗೆ ಇವತ್ತು ಹಿಟ್ಟು ಮಾಡೋದನ್ನು ತಿಳ್ಕೊಳ್ಳೋಣಂತೆ. ಇದು ಸಾಂಪ್ರದಾಯಿಕ ಶೈಲಿಯಲ್ಲಿ ಅಂದರೆ ಅಂದರೆ ಬೇಳೆಗಳನ್ನೆಲ್ಲ ಹುರಿದ್ಬಿಟ್ಟು ಹಾಕಿ ನಾವು ಮಿಲ್ಲಿ ಕೊಟ್ಟು ಹಿಟ್ಟು ಮಾಡಿಸ್ಕೊಳ್ಳೋದು. ಇನ್ಸ್ಟೆಂಟ್ ಹಿಟ್ಟಲ್ಲ ಇದು. ಸೊ ಅದಕ್ಕೆ ಈಗ ಬೇಕಾಗಿರೋ ಪದಾರ್ಥಗಳನ್ನೆಲ್ಲ ಇಲ್ಲಿ ಇಂಗ್ರೀಡಿಯೆಂಟ್ಸ್ ತೋರಿಸ್ತಾ ಇದ್ದೀನಲ್ಲ, ಆ ಥರದ್ದೆಲ್ಲ ನೋಟ್ ಮಾಡ್ಕೊಳ್ಳಿ. ಇದನ್ನೆಲ್ಲ ಒಂದು ಕಡೆ ಬರೆದಿಟ್ಕೊಳ್ಳಿ. ನಾನಿಲ್ಲಿ ಸರಿಯಾದ ಪ್ರಮಾಣದಲ್ಲಿ ತೋರಿಸ್ತಾ ಇದ್ದೀನಿ, ಹಾಗಾಗಿ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ತಿಳ್ಕೊಳ್ಳೋಣ. ಮೊದಲಿಗೆ ನಾವಿಲ್ಲಿ ಅಕ್ಕಿನ ನಾನು ನಾಲ್ಕು ಗ್ಲಾಸ್ ಅಷ್ಟು ತೊಗೊಂಡಿದ್ದೀನಿ. ಇಲ್ಲಿ ರೇಷನ್ ಅಕ್ಕಿನೇ ತೊಗೊಂಡಿದ್ದೀನಿ. ರೇಷನ್ ಅಕ್ಕಿಲಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಆದರೆ ಇದನ್ನು ನಾವು ಮೂರಿಂದ ನಾಲ್ಕು ಸರಿ ಚೆನ್ನಾಗಿ ನೀರಲ್ಲಿ ತೊಳ್ಕೊಂಬಿಡ್ಬೇಕು. ನೀರನ್ನ ಬೇಕಾದರೆ ನೀವು ಯಾವ್ದಾದ್ರು ಗಿಡಕ್ಕೆ ಹಾಕ್ಕೋಬೋದು. ಆಮೇಲೆ ತೊಳೆದ ಮೇಲೆ ಅಕ್ಕಿನ ಫಸ್ಟು ಆರಕ್ಕೆ ಹಾಕೊಂಡ್ಬಿಡ್ಬೇಕು. ಇದನ್ನು ನಾವು ನೆರಳಲ್ಲೇ ತ್ರೀ ಅವರ್ಸು ನೆರಳಲ್ಲೇ ಆರಿಸ್ಕೋಬೇಕು. ಈಗ ಹುರ್ಗಡ್ಲೆ ನಾನು ಒಂದೂವರೆ ಗ್ಲಾಸಷ್ಟು ತೊಗೊಂಡಿದ್ದೀನಿ. ಈಗ ವೆಯ್ಟ್ ಮಾಡ್ತಾಯಿದ್ದೀನಿ ನೋಡಿ. ಈಗ ಒಂದೂವರೆ ಗ್ಲಾಸಷ್ಟು ಹುರ್ಗಡ್ಲೆ, ಆಮೇಲೆ ಒಂದು ಗ್ಲಾಸಷ್ಟು ಉದ್ದಿನಬೇಳೆ, ಆಮೇಲೆ ಅರ್ಧ ಗ್ಲಾಸಷ್ಟು ಹೆಸರುಬೇಳೆ, ಮತ್ತು ಮುಕ್ಕಾಲು ಗ್ಲಾಸಷ್ಟು ಗಟ್ಟಿ ಅವಲಕ್ಕಿ, ಮತ್ತು ಅರ್ಧ ಗ್ಲಾಸಷ್ಟು ಸಬ್ಬಕ್ಕಿ, ಆಮೇಲೆ ಎರಡು ಟೇಬಲ್ ಸ್ಪೂನಷ್ಟು ಜೀರಿಗೆ, ಆಮೇಲೆ ಕಡಲೆಬೇಳೆ ಅರ್ಧ ಗ್ಲಾಸಷ್ಟು ತೊಗೊಂಡಿದ್ದೀನಿ. ಆಮೇಲೆ ಇದು ಲವಂಗ ಮೆಣಸಿನ್ಕಾಯಿ ಅಂತ, ಇದು ಒಣಗಿಸಿರೋ ಹಸಿರು ಮೆಣಸಿನ್ಕಾಯಿ ಸಣ್ಣ ಸಣ್ಣದು ಬರುತ್ತೆ. ಇದು ದಾವಣಗೆರೆ ಸೈಡೆಲ್ಲ ಸಿಗುತ್ತೆ ಆ ಥರದ್ದು ಇದು ಲವಂಗ ಮೆಣಸಿನ್ಕಾಯಿ. ಅದನ್ನು ನಾನು ಒಂದು ಕಾಲು ಗ್ಲಾಸ್ ಅಷ್ಟು ತೊಗೊಂಡಿದ್ದೀನಿ. ನಿಮಗಿದು ಲವಂಗ ಮೆಣಸಿನ್ಕಾಯಿ ಸಿಗಲಿ, ಇದು ತುಂಬ ಘಾಟು ಇರುತ್ತೆ ಮತ್ತು ಖಾರನೂ ಇರುತ್ತೆ. ಖಾರವಾಗಿ ಸ್ಪೈಸಿಯಾಗಿರಬೇಕು ಚಕ್ಲಿ ಅಂತಂದರೆ ಈ ಥರದ್ದು ಹಾಕ್ಕೋಬೋದು. ಇದು ಈ ಥರ ಕಡ್ಡಿ ಸಮೇತನೇ ಹುರ್ಕೊಂಡು ಮಿಲ್ಲಿಗೆ ಕೊಡ್ತೀವಿ. ಇದು ಇರಲಿಲ್ಲ ಅಂದರೆ ಸಬ್ಸ್ಟಿಟ್ಯೂಟು ಗುಂಟೂರು ಮೆಣಸಿನ್ಕಾಯಿ, ಖಾರ ಬೇಕಾದವರು ಇದನ್ನು ಗುಂಟೂರು ಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೋಬೋದು. ಆರಿಂದ ಏಳು ಮೆಣಸಿನ್ಕಾಯಿನ ಹುರಿದ್ಬಿಟ್ಟು ಹಾಕ್ಕೋಬೋದು. ಇಲ್ಲ ಅಂದರೆ ಅಚ್ಚ ಖಾರದ ಪುಡಿ ಕೂಡ ಹಾಕ್ಕೋಬೋದು. ಈಗ ಮೂರು ಗಂಟೆ ನಂತರ ಅಕ್ಕಿ ಒಣಗಿದೆ. ಈಗ ಅದನ್ನು ನಾವು ಹುರ್ಕೊಳ್ತಾ ಇದ್ದೀವಿ. ನಾನು ಇದನ್ನು ಎರಡು ಸಾರಿ ಅಂದರೆ ಎರಡು ಬ್ಯಾಚಲ್ಲಿ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಹಸಿದೆಲ್ಲ ಹೋಗಬೇಕು. ಹಸಿ ಅಂಶ ಏನು ತೇವಾಂಶ ಎಲ್ಲ ಇರುತ್ತಲ್ಲ ಅಕ್ಕಿಲಿ, ಅದೆಲ್ಲ ಪೂರ್ತಿ ಹೋಗ್ಬಿಡ್ಬೇಕು. ಆ ಥರ ಹುರ್ಕೋಬೇಕು. ಆದರೆ ಎಲ್ಲೂ ತಳ ಸೀಸ್ಬಾರ್ದು. ನೋಡಿ, ಸ್ವಲ್ಪ ಮುಟ್ಟಿದ್ರೆ ಕೈಯಲ್ಲಿ ಬೆಚ್ಚಗೆ ಇರಬೇಕು, ಆ ಥರ ಹುರ್ಕೋಬೇಕು. ಅಂದರೆ ತೇವಾಂಶ ಎಲ್ಲ ಹೋಗ್ಬೇಕು, ಆವಾಗಲೇ ಅಕ್ಕಿ ಚೆನ್ನಾಗಿ ಹುರಿದಿದೆ ಅಂತ. ನೋಡಿ, ಕೈಯಲ್ಲಿ ಹಿಂಗೆ ಒಂದು ಸತಿ ಮುರಿದು ನೋಡಿದ್ರೆ ಅದು ಕ್ಲೀನಾಗಿ ಪೀಸ್ ಆಗಬೇಕು ಅಕ್ಕಿ, ಆ ಥರ ಚೆನ್ನಾಗಿ ಹುರ್ಕೋಬೇಕು. ಆಮೇಲೆ ಇದನ್ನು ಒಂದು ಬಟ್ಟೆ ಮೇಲೆ ಆರಾಕ್ಬಿಡ್ಬೇಕು. ಇದ್ರಲ್ಲಿ ಒಂದು ಸ್ವಲ್ಪನೂ ತೇವಾಂಶ ಇರಬಾರ್ದು. ಅಕಸ್ಮಾತ್ ಇದ್ರಲ್ಲಿ ತೇವಾಂಶ ಇತ್ತು ಅಂದರೆ ಚಕ್ಲಿ ಗರ್ಗರಿಯಾಗಿ ಬರೋದಿಲ್ಲ. ಇದಂತೂ ತುಂಬ ಹುಷಾರಾಗಿ ಮಾಡಬೇಕು. ಅಕ್ಕಿ ಹುರಿಯೋದೇ ಇಂಪಾರ್ಟೆಂಟು, ವೆರಿ ವೆರಿ ಇಂಪಾರ್ಟೆಂಟ್ ಇದು. ನಾನು ಚೆನ್ನಾಗಿ ಅದು ಕ್ರಿಸ್ಪಿ ಆಗೋ ಥರ ಕ್ಲೀನಾಗಿ ಲೋ ಫ್ಲೇಮಲ್ಲಿ ಹುರ್ಕೊಂಡು ಅದನ್ನು ನಾನು ಒಂದು ಬಟ್ಟೆ ಮೇಲೆ ಆರಾಕಿದ್ದೀನಿ. ಬಿಸಿದು ಪಾತ್ರೆಗೆ ಹಾಕ್ಬಿಟ್ರೆ ಮತ್ತೆ ಅದು ನೀರು ಬಿಟ್ಕೊಂಡಂಗಾಗುತ್ತೆ. ಹಾಗಾಗಿ ನಾನು ಒಂದು ತೆಳು ಬಟ್ಟೆ ಮೇಲೆ ಹಾರಾಕಿದ್ದೀನಿ. ಈಗ ಸೆಕೆಂಡ್ ಬ್ಯಾಚಲ್ಲಿ ಅಕ್ಕಿನ ಮತ್ತೆ ಹುರ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಹುರ್ಕೋಬೇಕು, ಚೆನ್ನಾಗಿ ಕೈಯಾಡ್ತಾನೆ ಇರಬೇಕು, ಬಿಡಬಾರ್ದು. ಈ ಥರ ಲೋ ಫ್ಲೇಮಲ್ಲಿ ಹುರ್ಕೊಂಡ್ರೆ ಚೆನ್ನಾಗಿ ಈವನಾಗಿ ಎಲ್ಲದನ್ನು ಕ್ರಿಸ್ಪಿ ಆಗುತ್ತೆ. ಅದೇ ಥರ ನಾನು ಕಡಲೆಬೇಳೆ ಕೂಡ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಎಲ್ಲೂ ಸೀಸಬಾರ್ದು. ಪ್ರತಿ ಸರಿನೂ ಕೈ ಆಡ್ತಾ ಕೈ ಆಡ್ತಾ ಚೆನ್ನಾಗಿ ಹುರ್ಕೊಂಡು ಅದು ಸ್ವಲ್ಪ ಕಂದ ಬಣ್ಣ ಬಣ್ಣಕ್ಕೆ ತಿರುಗಿದ್ಮೇಲೆ ಅದನ್ನು ಕೂಡ ಈ ಥರ ಬಟ್ಟೆ ಮೇಲೆ ಹಾರ್ ಆಹಾರಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ಉದ್ದಿನಬೇಳೆ ಕೂಡ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಹುರ್ಕೊಂಡು ಅಂದರೆ ಒಂದು ರೌಂಡ್ ಪರಿಮಳ ಬರುತ್ತೆ ಅದು ಹುರಿದಾಗ. ಅಲ್ಲಿಗೆ ಬಂತು ಅಂದ ತಕ್ಷಣ ಆಫ್ ಮಾಡಬೇಕು. ಈಗ ನಾನು ಹೆಸರುಬೇಳೆ ಕೂಡ ಹಾಕ್ಕೊಂಡಿದ್ದೀನಿ, ಅದು ಕೂಡ ಹೀಗೆ ಹುರ್ಕೋಬೇಕು, ಸೀಸ್ಕೋಬಾರ್ದು. ಎಲ್ಲ ಹುರ್ಕೊಂಡ್ಮೇಲೆ ಈ ಥರ ಬಟ್ಟೆ ಮೇಲೆ ಹಾರಾಕಬೇಕು. ಇವಾಗ ನಾನು ಗಟ್ಟಿ ಅವಲಕ್ಕಿ ಇದೆಯಲ್ಲ ಅದನ್ನು ಕೂಡ ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಹುರ್ಕೊಳ್ತಾ ಇದ್ದೀನಿ. ಕೆಂಪುಗೆ ಬಂದಮೇಲೆ ಅದನ್ನು ಆಫ್ ಮಾಡಿ ಬಟ್ಟೆ ಮೇಲೆ ಹಾರಾಕೋಬೇಕು. ಲಾಸ್ಟಿಗೆ ನಾನು ಸಬ್ಬಕ್ಕಿ ಕೂಡ ಹುರ್ಕೊಳ್ತಾ ಇದ್ದೀನಿ. ಈ ಥರ ಎಲ್ಲ ಹುರಿದಿದ್ದನ್ನು ಬಟ್ಟೆ ಮೇಲೆ ಹಾಕಿದ್ರೆ ಸ್ವಲ್ಪ ಅದು ಕ್ಲೀನಾಗಿ ಗಾಳಿಗೆ ಚೆನ್ನಾಗಿ ಕ್ರಿಸ್ಪ್ ಆಗುತ್ತೆ. ಆಮೇಲೆ ಈಗ ಜೀರಿಗೆ ಕೂಡ ಹಾಕ್ಕೊಂಡಿದ್ದೀನಿ, ಅದನ್ನು ಹುರ್ಕೊಂಡಿದ್ದೀನಿ. ಆಮೇಲೆ ಮೆಣಸಿನ್ಕಾಯಿ, ಲವಂಗ ಮೆಣಸಿನ್ಕಾಯಿ ಇದು ಸ್ವಲ್ಪ ಬೆಚ್ಚಗಾದರೆ ಸಾಕು, ಯಾಕಂದರೆ ಕ್ರಿಸ್ಪಿಯಾಗಿ ಬೇಗ ಹಿಟ್ಟಲ್ಲೂ ಚೆನ್ನಾಗಿ ಮಿಲ್ಲಿಗೆ ಕೊಟ್ಟಾಗ ಕ್ಲೀನಾಗಿ ಪುಡಿಯಾಗುತ್ತೆ. ಅದಕ್ಕೆ ನಾನು ಅದನ್ನು ಹುರ್ಕೊಂಡಿದ್ದೀನಿ. ಮತ್ತು ಹುರ್ಗಡ್ಲೆ ಸ್ಟವ್ ಆಫ್ ಮಾಡಿದ್ಮೇಲೆ ಸ್ವಲ್ಪ ಒಂದು ಸತಿ ಬೆಚ್ಚಗೆ ಹುರ್ಕೊಂಡ್ರೆ ಆಯಿತು, ಕ್ರಿಸ್ಪ್ ಆಗುತ್ತೆ ಆವಾಗ ಚೆನ್ನಾಗಿ. ಈ ಥರ ಎಲ್ಲದನ್ನು ಹುರ್ಕೊಂಡಿರೋದನ್ನು ನಾವು ಅಕ್ಕಿದಕ್ಕೆ ಹಾಕಿ ಇದೆಲ್ಲ ಒಂದು ಪಾತ್ರೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹುರಿದಿರೋ ಅಕ್ಕಿ, ಕಾಳು, ಬೇಳೆಗಳು ಎಲ್ಲ ಏನು ಹಾಕ್ಕೊಂಡಿದ್ದೀವಲ್ಲ, ಮೆಣಸಿನ್ಕಾಯಿ, ಜೀರಿಗೆ ಎಲ್ಲದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಮಿಲ್ಲಿಗೆ ಕೊಡಬೇಕು. ಇದನ್ನು ಬೇಕಂದರೆ ನೀವು ಕಡಿಮೆ ಪ್ರಮಾಣದಲ್ಲಿ ಮಾಡಿಕೊಂಡ್ರೆ ಮನೆಯಲ್ಲೇ ಮಿಕ್ಸರಲ್ಲೂ ಕೂಡ ಹಿಟ್ಟು ಮಾಡ್ಕೋಬೋದು. ಆದರೆ ನೈಸ್ ಪೌಡರ್ ನುಣ್ಣಗೆ ಮಾಡ್ಕೋಬೇಕು. ಚೆನ್ನಾಗಿ ನುಣ್ಣಗೆ ಮಾಡಿಸಿದ ಹಿಟ್ಟನ್ನು ನಾನು ಒಂದ್ಸತಿ ಜರಡಿ ಇಟ್ಕೊಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಹಾಗೆ ಮಾಡೋಕ್ಕೆ ಹೋಗಬೇಡಿ ಚಕ್ಲಿನ. ಅಕಸ್ಮಾತ್ ಏನಾದರೂ ಕಸ ಸಿಕ್ಕಿದ್ರೆ ನಿಮಗೆ ಒತ್ತೋದಕ್ಕೆ ತುಂಬ ಕಷ್ಟ ಆಗುತ್ತೆ, ಚಕ್ಲಿ ಒತ್ತಬೇಕಾದ್ರೆ ಕಷ್ಟ ಆಗುತ್ತೆ. ಹಾಗಾಗಿ ಒಂದ್ಸತಿ ಮಾಡೋದಕ್ಕೆ ಮುಂಚೆ ಈ ಥರ ಹಿಟ್ಟನ್ನು ತಂದಿದ ತಕ್ಷಣ ಮಿಲ್ಲಿಂದ ಜರಡಿ ಇಟ್ಕೊಂಡ್ಬಿಟ್ರೆ ಒಳ್ಳೆಯದು. ಮುಂದಿನ ವೀಡಿಯೋದಲ್ಲಿ ಚಕ್ಲಿ ಮಾಡೋದು ತಿಳ್ಕೊಳ್ಳೋಣ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thanks for watching.